Hi friends, welcome back to INFO Point channel. ಆತ್ಮೀಯರೇ, ಈ ನಮ್ಮ ವಿಡಿಯೋದಲ್ಲಿ ನಾವು Pariksha Pe Charcha 2025ರಲ್ಲಿ ಒಬ್ಬ ಶಿಕ್ಷಕರಾಗಿ ನಾವು ಯಾವ ಥರ ರಿಜಿಸ್ಟ್ರೇಷನ್ ಮಾಡಬೇಕು ಎನ್ನುವುದನ್ನು ನೋಡೋಣ. ನಮ್ಮ ಮೊಬೈಲ್ನಲ್ಲಿ ಯಾವುದೇ ಒಂದು ಬ್ರೌಸರ್ ಮುಖಾಂತರ Pariksha Pe Charcha 2025 registration ಎಂದು ಟೈಪ್ ಮಾಡಿದಾಗ ಇಲ್ಲಿ ಮೈ ಗೌರ್ಮೆಂಟ್ನ ಒಂದು ವೆಬ್ಸೈಟ್ ಇಲ್ಲಿ ಲಭ್ಯವಾಗುತ್ತದೆ, mygovernment.in. So ಈ ಒಂದು Pariksha Pe Charcha ವೆಬ್ಸೈಟ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಈ ಥರ ಇಲ್ಲಿ Pariksha Pe Charcha ವೆಬ್ಸೈಟ್ ಓಪನ್ ಆಗುತ್ತದೆ. ಇಲ್ಲಿ ಸ್ಕ್ರಾಲ್ ಡೌನ್ ಮಾಡಿದಾಗ ಕೆಳಗಡೆ ನೋಡ್ತಾ ಇರಬಹುದು, ಪಾರ್ಟಿಸಿಪೇಟ್ ಆ್ಯಸ್ ಎನ್ನುವ ಆಪ್ಷನ್ ಇದೆ. ಸೊ ಇದರಲ್ಲಿ participate as student, self participation ಇದೆ. ನಂತರ student participation through teacher login ಇದೆ. ಓಕೆ, 6ರಿಂದ 12ನೇ ತರಗತಿ ವಿದ್ಯಾರ್ಥಿಗಳಿಗೆ ಇದು ಅನ್ವಯವಾಗುತ್ತದೆ. ನಂತರ ಇಲ್ಲಿ ಟೀಚರ್ ಲಾಗಿನ್ ಮುಖಾಂತರ ಸ್ಟೂಡೆಂಟ್ಸ್ಗಳನ್ನು ಯಾವ ಥರ ನಾವು ರಿಜಿಸ್ಟ್ರೇಷನ್ ಮಾಡಬೇಕು. ನಂತರ ಆ್ಯಸ್ ಎ ಟೀಚರ್ ಫಾರ್ ಟೀಚರ್ಸ್ಗೋಸ್ಕರ ಒಂದು ಲಾಗಿನ್ ಬೇರೆ ಇದೆ. ಇದೇ ಥರ ಪೇರೆಂಟ್ಸ್, ಸೊ ಯಾವೊಂದು ಮಕ್ಕಳು 6ರಿಂದ 12ನೇ ತರಗತಿಯಲ್ಲಿ ಓದುತ್ತಾ ಇದ್ದಾರೋ ಅಂತಹ ಮಕ್ಕಳ ಪಾಲಕರು ಕೂಡ ರಿಜಿಸ್ಟ್ರೇಷನ್ ಮಾಡಬಹುದು. ಸೊ ಇಲ್ಲಿ ಶಿಕ್ಷಕರಿಗೋಸ್ಕರ ಅವರ ಹೆಸರು ಮತ್ತು ಅವರ ಮೊಬೈಲ್ ಸಂಖ್ಯೆಯನ್ನು ಹಾಕಿ ಅಥವಾ ಇಮೇಲ್ ಐಡಿಯನ್ನು ಹಾಕಿ ನಾವಿಲ್ಲಿ ಲಾಗಿನ್ ಆಗಬೇಕಾಗುತ್ತದೆ. ಸೊ ನೀವು ಹಾಕಿರುವಂತಹ ಅಥವಾ ಎಂಟರ್ ಮಾಡಿರುವಂತಹ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತದೆ. ಸೊ ಆ OTPಯನ್ನು ಕಾಪಿ ಮಾಡುವ ಮೂಲಕ ಇಲ್ಲಿ ಎಂಟರ್ ಅಥವಾ ಪೇಸ್ಟ್ ಮಾಡಿ, ಈ ಥರ ಕಾಪಿ ಮಾಡಿಕೊಂಡು ಎಂಟರ್ ಮಾಡಿದಾಗ ಸಬ್ಮಿಟ್ ಮಾಡಬೇಕಾಗುತ್ತದೆ. ಸಬ್ಮಿಟ್ ಮಾಡಿದ ನಂತರ ಈ ಲಾಗಿನ್ ಪೇಜ್ ಓಪನ್ ಆಗುತ್ತದೆ. ಇದರಲ್ಲಿ ಸೊ ಇಂಟ್ರೊಡಕ್ಷನ್ ಇನ್ನಿತರ ಮಾಹಿತಿಗಳೆಲ್ಲ ಲಭ್ಯವಾಗುತ್ತದೆ. ನಂತರ ಟೀಚರ್ ಡೀಟೇಲ್ಸನ್ನು ನಾವು ಇಲ್ಲಿ ಎಂಟರ್ ಮಾಡಿ, ಹೆಸರಾಗಲಿ, email ID, mobile number, so ಈ ಥರ ಬೇರೆ ಮಾಹಿತಿ ಕೂಡ ನಾವಿಲ್ಲಿ ಹಾಕಬೇಕಾಗುತ್ತದೆ. ಜೆಂಡರ್, ಡೇಟ್ ಆಫ್ ಬರ್ತ್, ನಂತರ ಯಾವ ಸಬ್ಜೆಕ್ಟ್ ನಾವು ಟೀಚ್ ಮಾಡ್ತಾ ಇದ್ದೀವಲ್ಲ ಆ ಸಬ್ಜೆಕ್ಟ್ಸ್ಗಳನ್ನು ನಾವಿಲ್ಲಿ ಟಿಕ್ ಮಾಡಿ, ನಂತರ ಶಾಲಾ ಡೀಟೇಲ್ಸನ್ನು ಈ ಥರ ನಾವು ಸೆಲೆಕ್ಟ್ ಅಥವಾ ಎಂಟರ್ ಮಾಡಿ ಟೈಪ್ ಮಾಡಬೇಕಾಗುತ್ತದೆ. ಸೊ ಇಲ್ಲಿ ನಮ್ಮ ಶಾಲೆ ಹೆಸರು, ನಂತರ ಬೋರ್ಡ್ ಯಾವುದಿದೆ, ನಂತರ ಅಡ್ರೆಸ್, ಸ್ಟೇಟ್, ಪಿನ್ ಕೋಡ್ ಎಲ್ಲ ಮಾಹಿತಿಗಳನ್ನು ಹಾಕಿದಾಗ ಇಲ್ಲಿ ಒಂದು ಆ್ಯಕ್ಟಿವಿಟಿ ಕೂಡ ಇದೆ. ಸೊ ಇಲ್ಲಿ ಸ್ವಲ್ಪ ಪ್ರಶ್ನೆಗಳು ಇಲ್ಲಿ ಲಭ್ಯವಿವೆ. ಸೊ ಇದರ ಆಪ್ಷನ್ಸ್ಗಳು ಕೂಡ ಇಲ್ಲಿ ಕಾಣಿಸ್ತಾ ಇವೆ. ಸೊ ಈ ಒಂದು ಆ್ಯಕ್ಟಿವಿಟಿ ಇದೆ. ಈ ಪ್ರಶ್ನೆಗೆ ಆಪ್ಷನ್ಸ್ಗಳನ್ನು ಟಿಕ್ ಮಾಡುವ ಮೂಲಕ ಉತ್ತರಿಸಬೇಕಾಗುತ್ತದೆ. ನಂತರ ಕೆಳಗಡೆ ಕಾಣುವಂತಹ ಆ ಒಂದು ಕ್ವಶನ್ ಟು PM ಎನ್ನುವ ಒಂದು ಬಾಕ್ಸ್ ಇದೆ. ಇದರಲ್ಲಿ ನಾವು PMಗೆ ಒಂದು ಕ್ವಶನ್ ಕೂಡ ನಾವಿಲ್ಲಿ ಟೈಪ್ ಮಾಡಿ ಅಗ್ರಿ ಬಟನನ್ನು ಕ್ಲಿಕ್ ಮಾಡುವ ಮೂಲಕ ಸಬ್ಮಿಟ್ ಮಾಡಬೇಕಾಗುತ್ತದೆ. ಈ ಥರ ಸಬ್ಮಿಟ್ ಮಾಡಿದಾಗ "Participate as teacher, you have successfully submitted your participation in Pariksha Pe Charcha" ಎಂದು ಡಿಸ್ಪ್ಲೇ ಆಗುತ್ತದೆ. ಆದಮೇಲೆ ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ನಂತರ ಇನ್ನಿತರ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಈ ಒಂದು ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.